ಹಲೋ ಫ್ರೆಂಡ್ಸ್, ನಮಸ್ಕಾರ ಸ್ನೇಹಿತರೆ. Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ತೊಗರಿ ಬೇಳೆ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಬಟ್ಲು ತಗೊಂಡು ಅದಕ್ಕೆ ತೊಗರಿ ಬೇಳೆ 1 ಕಪ್ನಷ್ಟು ಹಾಕಬೇಕು. ಅದೇ ಕಪ್ನಲ್ಲಿ 2 ಕಪ್ನಷ್ಟು ಅಕ್ಕಿಯನ್ನು ಹಾಕಿ ರಾತ್ರಿಯೇ ನೆನೆಸಿ ಇಟ್ಕೋಬೇಕು. ಒಂದು 5-6 ಗಂಟೆ ಟೈಮು ನೆನಿಬೇಕಾಗುತ್ತೆ. ಅದಕ್ಕೆ ರಾತ್ರಿಯೇ ನೆನೆಸಿ ಇಟ್ಕೊಂಡು ಒಂದು ತಟ್ಟೆಯನ್ನು ಮುಚ್ಚೋಣ. ಬೆಳಗ್ಗೆ ಎದ್ದ ಮೇಲೆ ಅದು ರುಬ್ಕೋಬೇಕಾಗುತ್ತೆ. ಇವಾಗ ರುಬ್ಕೊಳ್ಳೋದಕ್ಕೆ ಒಂದು ಅಕ್ಕಿಯನ್ನು ತೊಳೆದು ಅಕ್ಕಿ ಮತ್ತು ಬೇಳೆಯನ್ನು ನೆನೆಸಿರೋದನ್ನು ತೊಳೆದ್ಬಿಟ್ಟು ನೀರು ಬಗ್ಗಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಸಿ ಕೊಬ್ಬರಿ 1 ಕಪ್ನಷ್ಟು, ಜೀರಿಗೆ 1 ಟೀ ಸ್ಪೂನ್ನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಣಮೆಣಸಿನಕಾಯಿ 2, ಬ್ಯಾಡಗಿ ಮೆಣಸಿನಕಾಯಿ 1, ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಮತ್ತು ಇದನ್ನೆಲ್ಲ ರುಬ್ಕೋಬೇಕಾಗುತ್ತೆ. ಇವಾಗ ರುಬ್ಬಿದ್ದಾದಮೇಲೆ ಇದಕ್ಕೆ ಹಾಕೋದಕ್ಕೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಈರುಳ್ಳಿ, ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಅದನ್ನು ನೆನೆಸಿ ಇಟ್ಕೊಂಡಿರುವಂತಹ ಅಕ್ಕಿ, ಬೇಳೆ ಮತ್ತು ಕೊಬ್ಬರಿ ಇವೆಲ್ಲವನ್ನು ರುಬ್ಕೊಂಡು ಬರೋಣ. ಮಿಕ್ಸಿ ಜಾರ್ನೊಳಗೆ ಜೀರಿಗೆ, ಹುಣಸೆ ಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸಿನಕಾಯಿ ಮತ್ತು ಕೊಬ್ಬರಿ ಇವೆಲ್ಲವನ್ನು ಮೊದಲು ರುಬ್ಕೊಂಡು ಬಿಡೋಣ ಮೊದಲು ನನಗೆ. ಆಮೇಲೆ ನೆನೆಸಿರುವಂತಹ ಅಕ್ಕಿ ಮತ್ತು ಬೇಳೆಯನ್ನು ರುಬ್ಕೋಬೇಕಾಗುತ್ತೆ. ಇವಾಗ ಹಾಕ್ಬಿಟ್ಟು ರುಬ್ಕೊಂಡು ಬರೋಣ. ಇವಾಗ ರುಬ್ಬಿರೋದು ಆಗಿದೆ. ಇವಾಗ ಅದನ್ನು ಒಂದು ಬಟ್ಲು ತಗೊಂಡು ಅದಕ್ಕೆ ರುಬ್ಬಿರೋದನ್ನೆಲ್ಲ ಹಾಕೋಣ. ರುಬ್ಬಿರೋದೆಲ್ಲ ಹಾಕಿದ್ದಾದಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಲ್ಲವನ್ನು ಹಾಕಿ ಸ್ವಲ್ಪ ಸೋಡಾ ಹಾಕಬೇಕಾಗುತ್ತೆ. ಸೋಡಾನು ಹಾಕಿಬಿಟ್ಟು ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ರೊಟ್ಟಿ ಹೆಂಚಿನಿಗೆ ಮೇಲೆ ತಟ್ಟಬೇಕಾಗುತ್ತೆ. ರೊಟ್ಟಿ ಹೆಂಚಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಸ್ವಲ್ಪ ಹಿಟ್ಟನ್ನು ರೊಟ್ಟಿ ತಟ್ಟೋದಕ್ಕೆ ತಗೋಬೇಕು. ಇವಾಗ ಇದನ್ನು ತೆಳ್ಳಗೆ ತಟ್ಕೊಳ್ಳೋಣ. ತಟ್ಟುವಾಗ ಒಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕಿ ತಟ್ಕೋಬೇಕಾಗುತ್ತೆ.
ಇವಾಗ ತಟ್ಟಿದ್ದಾದಮೇಲೆ ಒಲೆ ಮೇಲೆ ಅದು ಹೆಂಚನ್ನು ಇಟ್ಬಿಟ್ಟು ಪ್ಲೇಟ್ ಮುಚ್ಚೋಣ. ಅದು ಬೆಂದ ಮೇಲೆ ತೆಗೆಯೋಣ. ಇವಾಗ ಬೆಂದಿದೆಯಾ ಅಂತ ನೋಡೋಣ. ಇವಾಗ ಅದು ಬೆಂದಿದೆ. ಈಗ ತೊಗರಿಬೇಳೆ ರೊಟ್ಟಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದ.